ಸ್ನೇಹಿತರೇ ನಮಸ್ಕಾರ. ನಮ್ಮ ನಾಡು ನುಡಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಭಗವದ್ಗೀತೆಯ ಹನ್ನೆರಡನೇ ಅಧ್ಯಾಯ ಭಕ್ತಿಯೋಗ. ಭಗವಂತನ ವಿಶ್ವರೂಪವನ್ನು ಕಂಡ ಅರ್ಜುನನು ಶ್ರೀಕೃಷ್ಣನಲ್ಲಿ ನಿರಂತರ ಯುಕ್ತರಾದವರು ಯಾರು, ಭಕ್ತಿಯಿಂದ ನಿರ್ಗುಣ ರೂಪದಿಂದ ಉಪಾಸಿಸುವವರು ಯಾರು, ಅವರಲ್ಲಿ ಚೆನ್ನಾಗಿ ಯೋಗವನ್ನು ಅರಿತವರು ಯಾರು ಎಂದು ಪ್ರಶ್ನಿಸಲಾಗಿ ಶ್ರೀಕೃಷ್ಣನು ಸಗುಣೋಪಾಸಕರು ಯಾವಾಗಲೂ ನನ್ನಲ್ಲೇ ಚಿತ್ತವನ್ನಿರಿಸಿ ನಿತ್ಯವೂ ಯೋಗಯುಕ್ತರಾಗಿ ಅತ್ಯಂತ ಶ್ರದ್ಧೆಯಿಂದ ನನ್ನ ವ್ಯಕ್ತ ಸಗುಣ ರೂಪವನ್ನು ಎಡಬಿಡದೆ ನನ್ನನ್ನು ಮಾತ್ರ ಧ್ಯಾನಿಸುತ್ತಾ ಭಜಿಸುತ್ತಾ ಸ್ತುತಿಸುವವರು ಕರ್ಮಿಗಳು ಯೋಗಿಗಳಲ್ಲಿ ಉತ್ತಮರೆಂದು ನಾನು ತಿಳಿಯುತ್ತೇನೆ. ಹಾಗೆಯೇ ನಿರ್ಗುಣೋಪಾಸಕರು ಯಾವಾಗಲೂ ಎಲ್ಲ ಇಂದ್ರಿಯ ಸಮುದಾಯಗಳನ್ನು ನಿಗ್ರಹಿಸಿಕೊಂಡು ಸರ್ವತ್ರವೂ ಸಮಭಾವ ಸುಖ ದುಃಖಗಳಲ್ಲಿ ಸಮತೆ ಉಳ್ಳವರಾಗಿ ಸರ್ವ ಪ್ರಾಣಿಗಳ ಹಿತದಲ್ಲಿ ನಿರತರಾಗಿ ಯಾರು ಅಕ್ಷರವು ಅಗೋಚರವು ವ್ಯಾಪಕವೂ ಅಚಲವೂ ಧ್ರುವವು ಕೂಟಸ್ಥವೂ ಅಚಿಂತ್ಯವೂ ಆದ ಅವ್ಯಕ್ತ ನಿರ್ಗುಣ ತತ್ವವನ್ನು ಉಪಾಸನೆ ಮಾಡುವರೋ ಅವರು ನನ್ನನ್ನೇ ಹೊಂದುವರು. ಇಂತಹ ನಿರ್ಗುಣೋಪಾಸಕರಿಗೆ ಶ್ರಮವು ಹೆಚ್ಚು, ಏಕೆಂದರೆ ನಿರ್ಗುಣ ನಿಷ್ಠೆಯು ದೇಹಾಭಿಮಾನ ಉಳ್ಳವರಿಗೆ ಕಷ್ಟಕರವಾದುದು. ಎಲ್ಲ ಕರ್ಮಗಳನ್ನು ನನಗೆ ಅರ್ಪಿಸಿ ನಾನೇ ಸರ್ವಶ್ರೇಷ್ಠನೆಂದು ತಿಳಿದು ಏಕಾಗ್ರಚಿತ್ತನಾಗಿ ಒಂದೇ ಮನಸ್ಸಿನಿಂದ ಸಮಾಧಿ ಯೋಗ ಸ್ಥಿತಿಯಿಂದ ಕೂಡಿದವನಾಗಿ ನನ್ನನ್ನೇ ಭಜಿಸುವ ಭಕ್ತನನ್ನು ಜನನ ಮರಣ ರೂಪವಾದ ಈ ಸಂಸಾರ ಬಂಧನದಿಂದ ಶೀಘ್ರವಾಗಿ ಮೇಲಕ್ಕೆತ್ತಿ ಉದ್ಧರಿಸುವೆನು. ನನ್ನಲ್ಲಿ ಚಿತ್ತವನ್ನು ನೆಟ್ಟು ನನ್ನಲ್ಲಿಯೇ ಬುದ್ಧಿಯನ್ನು ಸ್ಥಿರಗೊಳಿಸಿದರೆ ಕೊನೆಗೆ ಸತ್ತ ಮೇಲೆ ನನ್ನಲ್ಲಿಯೇ ಸೇರಿಕೊಳ್ಳುವರು. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಒಂದು ವೇಳೆ ನನ್ನಲ್ಲಿ ಮನಸ್ಸನ್ನಿಡಲು ಸಾಧ್ಯವಾಗದಿದ್ದಲ್ಲಿ ಅಭ್ಯಾಸ ಯೋಗದಿಂದ ನನ್ನನ್ನು ಸೇರಲು ಪ್ರಯತ್ನಿಸು. ಇದು ಆಗದಿದ್ದರೆ ನನಗೆ ಇಷ್ಟವಾದ ದೈವಿಕ ಕಾರ್ಯ ಕರ್ಮಗಳನ್ನು ಮಾಡಲು ಪ್ರಯತ್ನಿಸು. ನನ್ನ ಸಂಬಂಧವಾದ ಕರ್ಮ ಆಚರಣೆಯಿಂದ ನೀನು ಕ್ರಮೇಣ ಚಿತ್ತಶುದ್ಧಿ ಹೊಂದಿ ಜ್ಞಾನಿಯಾಗಿ ಸಿದ್ಧಿ ಹೊಂದಿ ಮುಕ್ತಿಯನ್ನು ಹೊಂದುವಿ. ಅದನ್ನು ಮಾಡಲು ಸಮರ್ಥನಾದರೆ ನಿಗ್ರಹವಂತನಾಗಿ ನನಗೆ ಶರಣಾಗಿ ಮಾಡುವ ಎಲ್ಲ ಕರ್ಮಫಲಗಳನ್ನು ಅಪೇಕ್ಷಿಸದೆ ತ್ಯಾಗಬುದ್ಧಿಯಿಂದ ನನಗೆ ಅರ್ಪಿಸು. ಅವಿವೇಕದ ಕರ್ಮ ಅಭ್ಯಾಸಕ್ಕಿಂತ ಜ್ಞಾನವು ಶ್ರೇಷ್ಠ, ಜ್ಞಾನಕ್ಕಿಂತ ಧ್ಯಾನವು ಶ್ರೇಷ್ಠ, ಧ್ಯಾನಕ್ಕಿಂತ ಮಾಡಿದ ಕರ್ಮ ಕಾರ್ಯ ಪೂಜೆ ಹೋಮ ಆರಾಧನೆ ಫಲತ್ಯಾಗ ಬಿಡುವುದು ಅರ್ಪಿಸುವುದು ಶ್ರೇಷ್ಠ. ಆ ತ್ಯಾಗದಿಂದ ಮನಃಶಾಂತಿ ಲಭಿಸುತ್ತದೆ.
ಭಗವಂತನಿಗೆ ಪ್ರಿಯವಾದವನು ಎಂದರೆ ಕಣ್ಣಿಗೆ ಕಾಣುವ ಸಮಸ್ತ ಜಗತ್ತಿನಲ್ಲಿ ಪ್ರಸ್ತುತ ಇರುವ ಭೂತ ಸಮುದಾಯದಲ್ಲಿ ಯಾರ ಮೇಲೂ ಯಾವುದರ ಮೇಲೂ ದ್ವೇಷ ಇಲ್ಲದವನು, ಕರುಣಾಳು ಸ್ನೇಹಭಾವದವನು, ಅಹಂಕಾರ ಮಮಕಾರರಹಿತನು, ಸುಖ ದುಃಖಗಳಲ್ಲಿ ಸಮನಾದ ಮನಸ್ಸಿನವನು, ಶಾಂತಿಯುಳ್ಳವನು, ಸದಾ ಕಷ್ಟ ಸುಖಗಳಲ್ಲಿ ಸಂತೋಷ ಚಿತ್ತನು, ಯೋಗಿಯು ಅಭ್ಯಾಸ ನಿರತನು, ಮನೋನಿಗ್ರಹಿಯು ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಟವನು, ದೃಢ ನಿಶ್ಚಯವುಳ್ಳವನು, ತೃಪ್ತಿ ಇರುವವನು, ಎಲ್ಲವನ್ನೂ ನನಗೆ ಭಗವಂತನಿಗೆ ಸಮರ್ಪಿಸಿದ ಬುದ್ಧಿ ಮನಸ್ಸು ಹೊಂದಿದವನು ಯಾವನೋ ಅವನೇ ನನ್ನ ಭಕ್ತನು, ನನಗೆ ಪ್ರೀತಿಪಾತ್ರನು. ಯಾರಿಂದ ಈ ಜಗತ್ತಿಗೆ ತೊಂದರೆ ಇಲ್ಲವೋ, ಯಾರು ಜಗತ್ತಿನ ಆಗು ಹೋಗುಗಳಿಂದ ವ್ಯಥೆಪಡದೇ ಇರುವನೋ, ಯಾರಲ್ಲಿ ಸಂತೋಷ, ಕ್ರೋಧ, ಅಸಹನೆ, ಹೆದರಿ ಹೆದರಿಕೆ, ಸಡಗರಗಳು ಇರುವುದಿಲ್ಲವೋ, ಅಂದರೆ ಅವುಗಳಿಂದ ಮುಕ್ತನಾಗಿರುವನೋ ಅಂಥವನೇ ನನಗೆ ಪ್ರಿಯನು. ಯಾರು ದೇಹೇಂದ್ರಿಯ ಸಂಬಂಧ ವಿಷಯ ಅಪೇಕ್ಷಾರಹಿತನು, ಶುಚಿತ್ವವನ್ನು ಪಾಲಿಸುವವನು, ಕಾರ್ಯಸಾಧನೆಯಲ್ಲಿ ಸಮರ್ಥನು, ಶತ್ರು ಮಿತ್ರತ್ವದಲ್ಲಿ ನಿಷ್ಪಕ್ಷಪಾತಿಯು, ಚಿಂತೆ ಮುಕ್ತನಾದವನು, ಇಚ್ಛಾ ಸಂಕಲ್ಪಗಳನ್ನು ತೊರೆದವನು, ನಿಷ್ಕಲ್ಮಶನು, ನಿರ್ಭಯನೂ ಆದ ಮನುಷ್ಯನು ನನಗೆ ಪ್ರಿಯನು, ನಿಜವಾದ ಭಕ್ತನು. ಯಾವ ಭಕ್ತನು ಆನಂದವಿಲ್ಲದೆ, ದ್ವೇಷವಿಲ್ಲದೆ, ಆಸೆ ಬದುಕುಗಳಿಲ್ಲದೆ, ಮೇಲೆ ಕೀಳುಗಳೆಂಬ ಭೇದ ಭಾವವಿಲ್ಲದೆ ಭಕ್ತಿಯಿಂದ ಎಲ್ಲವೂ ಭಗವಂತನಿಂದ ಎಂದು ಭಾವಿಸಿ ಸದಾ ನನ್ನನ್ನು ಭಜಿಸುವನೋ ಅವನೇ ನನಗೆ ಪ್ರಿಯನು. ಯಾರ ಶತ್ರುಗಳಲ್ಲಿ ಮಿತ್ರಗಳಲ್ಲಿ ಭೇದ ಮಾಡದೆ ಸಮಾನ ಮನೋಭಾವವನ್ನು ತಾಳುವನೋ, ಯಾರು ಮಾನ ಅಪಮಾನಗಳಲ್ಲಿ, ಶೀತೋಷ್ಣ ರಾಗದ್ವೇಷಗಳಲ್ಲಿ, ಸುಖ ದುಃಖಗಳಲ್ಲಿ ಒಂದೇ ಸಮಾನ ಭಾವದಿಂದಾಗಿರುವನೋ, ಯಾರು ಸಂಗರಹಿತ ಆಗಿರುವನೋ, ಯಾರು ಹೊಗಳಿಕೆ ತೆಗಳಿಕೆಗಳಿಗೆ ಹಿಗ್ಗದೆ ಕುಗ್ಗದೆ ಇರುವನೋ, ಯಾರು ಮೌನಿಯಾಗಿದ್ದು ಅತಿ ಮಾತನಾಡದೆ ಅವರಿವರ ಬಗ್ಗೆ ಮಾತನಾಡದೆ ಇದ್ದುದರಲ್ಲಿ ಸಂತೃಪ್ತಿ ಹೊಂದುವನೋ, ಯಾರು ಇಲ್ಲಿಯ ನಿಯಮ ನಿಯಮಗಳಿಗುಂಟದೆ ಸ್ಥಿರಬುದ್ಧಿಯನ್ನು ನನ್ನಲ್ಲಿ ಹೊಂದಿರುವನೋ ಅವನು ನನಗೆ ಪ್ರಿಯನು. ನಾನು ತಿಳಿಸಿದ ಅಮೃತ ರೂಪವಾದ ಸದೃಷ್ಟವಾದ ಈ ಧರ್ಮವನ್ನು ಶ್ರದ್ಧಾಭಕ್ತಿಯಿಂದ ನನ್ನನ್ನೇ ಶ್ರೇಷ್ಠನೆಂದು ಅರಿತು ಯಥಾರೀತಿಯಾಗಿ ಯಾರು ಆಚರಣೆ ಮಾಡುವರೋ ಅವರೇ ನನ್ನ ಪ್ರಿಯ ಭಕ್ತರು ಎಂದು ಶ್ರೀಕೃಷ್ಣನು ಭಕ್ತಿಯೋಗದಲ್ಲಿ ಸಗುಣೋಪಾಸಕ ನಿರ್ಗುಣೋಪಾಸಕ ಭಗವಂತನಿಗೆ ಪ್ರಿಯನಾದವನ ಬಗ್ಗೆ ಅರ್ಜುನನಲ್ಲಿ ವಿವರಿಸಿದ ಎಂಬಲ್ಲಿಗೆ ಶ್ರೀ ಭಗವದ್ಗೀತಾಮೃತದ ಹನ್ನೆರಡನೇ ಅಧ್ಯಾಯವು ಸಂಪೂರ್ಣವಾಗುತ್ತದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮಸ್ಕಾರ.
ಹಾಗೆಯೇ ನಮ್ಮ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಆಲ್ ನೋಟಿಫಿಕೇಷನ್ಗಾಗಿ ರೆಡ್ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರ.